ರೂಟ್ ಫಾರ್ ಫ್ರೀಡಂ ಸಂಘಟನೆ ವತಿಯಿಂದ ಮಾನ್ಯ ತಹಸೀಲ್ದಾರ್ ಗೌರಿಬಿದನೂರು ತಾಲೂಕು ಇವರಿಗೆ ಸಂಘಟನೆ ವತಿಯಿಂದ ಮನವಿ ಪತ್ರ ನೀಡಿದ್ದಾರೆ. ತಾಲೂಕಿನಾದ್ಯಂತ ಸಂಘಟನೆ ವತಿಯಿಂದ ಗುರುತಿಸಿರುವ ಜೀತಗಾರರುಗಳಿಗೆ ಜೀತ ಬಿಡುಗಡೆ ಪತ್ರ ಮತ್ತು ಬಿಡುಗಡೆಯಾದ ಜೀತ ವಿಮುಕ್ತರಿಗೆ ಸಮಗ್ರ ಪುನರ್ವಸತಿ ಒದಗಿಸಿ ಸರ್ಕಾರದ ಇನ್ನಿತರ ಸೌಲಭ್ಯಗಳನ್ನು ಕಲ್ಪಿಸಿಕೊಡಲು ಹಕ್ಕೊತ್ತಾಯ ಮಂಡಿಸಿದ್ದಾರೆ. ಸಂಘಟನೆಯ ರಾಜ್ಯ ಮಹಿಳಾ ಸಂಚಾಲಕಿಯಾದ ಜೀವಿಕ ರತ್ನಮ್ಮ ಅವರು ಮಾತನಾಡುತ್ತಾ, ಹಾಲಿ ಜೀತದಾಳುಗಳಿಗಾಗಿ ಜೀತ ಪದ್ಧತಿಯಲ್ಲಿ ತೊಡಗಿಸಿಕೊಂಡು ದುಡಿಯುತ್ತಿರುವ ಎರಡ್ ಸಾವಿರದ ಹತ್ತೊಂಬತ್ತರ ತನಕ ಮೂವತ್ತ ಏಳು ಮಂದಿ, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತ ಎರಡರಲ್ಲಿ ನೂರ ನಲವತ್ತ ಎರಡು ಮಂದಿ, ಈ ತನಕ ಮುನ್ನೂರ ನಲವತ್ತ ಒಂಬತ್ತು ಮಂದಿ ಮತ್ತು ಈ ಸಾಲಿನಲ್ಲಿ ಐವತ್ತ ಏಳು, ಹೀಗೆ ಒಟ್ಟು ಐನೂರ ತೊಂಬತ್ತ ಒಂದು ಮಂದಿ ಜೀತದಾಳುಗಳನ್ನು ಬಿಡುಗಡೆಗೊಳಿಸಲು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅರ್ಜಿಯನ್ನ ಸಲ್ಲಿಸಿದ್ದು, ಈವರೆಗೂ ಅಧಿಕಾರಿಗಳು ಗಮನ ಹರಿಸಿಲ್ಲ. ಜೀತ ಪದ್ಧತಿ ರದ್ದತಿ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತ ಆರು ಮತ್ತು ಕರ್ನಾಟಕ ಸರ್ಕಾರದ ಎಸ್ಒಪಿ ಪ್ರಕಾರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಉಪವಿಭಾಗಾಧಿಕಾರಿಗಳಿಗೆ ಜೀತ ಪದ್ಧತಿ ರದ್ದತಿ ಕಾಯ್ದೆ ಅಡಿ ಅಪರಾಧವಾಗಿದೆ ಎಂದು ಯಾವುದೇ ವ್ಯಕ್ತಿಯಿಂದ ಮೌಖಿಕವಾಗಿ ಅಥವಾ ಲಿಖಿತ ರೂಪದಲ್ಲಿ ದೂರು ಅಥವಾ ಪ್ರಕರಣಗಳು ಕಂಡುಬಂದಲ್ಲಿ ಇಪ್ಪತ್ನಾಲ್ಕು ಗಂಟೆಯ ಒಳಗಾಗಿ ಜೀತದಾರರ ರಕ್ಷಣೆ ಮಾಡಬೇಕೆಂದು ಕೋರಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸಂಘಟನೆಯ ಸಂಸ್ಥಾಪಕರಾದಂತಹ ಗೋಪಾಲ್ ವಿ, ಜೀವಿಕಾ ರತ್ನಮ್ಮ, ಚಂದ್ರಪ್ಪ, ಕೃಷ್ಣಪ್ಪ, ಕಲ್ಯಾಣ್ ಕುಮಾರ್, ಗೋಪಿ ಹೊಸೂರ್, ತಿಪ್ಪಕ್ಕ ಮತ್ತು ಗಂಗಾಧರಪ್ಪ ಇನ್ನು ಮುಂತಾದ ಮುಖಂಡರುಗಳು ಹಾಗೂ ಜೀತದಾಳುಗಳು, ಫಲಾನುಭವಿಗಳು ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ವರದಿ ಶಿವಣ್ಣ, ಗೌರಿಬಿದನೂರು.
ಇದು ಸಿಕ್ಕಿಲ್ಲ ಅಂದರೆ ನಾವು ದೊಡ್ಡ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನಾವು ಉಗ್ರವಾದ ಹೋರಾಟ ಮಾಡಲಿಕ್ಕೂ ತಯಾರಿದ್ದೀವಿ. ಏನು ಎರಡು ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತೆರಡರಲ್ಲಿ ಕರ್ನಾಟಕ ಸರ್ಕಾರ ಎಸ್ ಒ ಪಿ ಬಿಡುಗಡೆ ಮಾಡಿದೆ, ಕ್ರಿಯಾಯೋಜನೆ. ಆ ಕ್ರಿಯಾಯೋಜನೆ ಹೇಳುತ್ತೆ, ಬಿಡುಗಡೆಗೊಂಡ ಪ್ರತಿ ಜೀತದಾಳುಗಳಿಗೂ ನಿವೇ ಮನೆ ಕೊಡಬೇಕು, ನಿವೇಶನ ಕೊಡಬೇಕು ಮತ್ತು ಎರಡು ಎಕರೆ ಭೂಮಿ ಕೊಡಬೇಕಂತೇಳಿ ಏನು ಸರ್ಕಾರದಲ್ಲಿ ರಚನೆ ಮಾಡಿರೋಕ್ಕಿಂತ ಕಾನೂನೇ ಹೇಳುತ್ತೆ. ಆದರೆ ಅಧಿಕಾರಿಗಳು ಗಮನ ಹರಿಸುತ್ತಿಲ್ಲ.
ಈಗ ನಿಮ್ಗೆ ಫಸ್ಟು ನಿವೇಶನ ಬೇಕು. ನಿವೇಶನಕ್ಕೆ ಜಾಗ ಗುರುತಿಸುವಂತ ಕೆಲಸನ ಇನ್ನು ಹದಿನೈದು ತಿಂಗಳು ಒಪ್ಪತ್ತಲ್ಲಿ ನಾನು ಮಾಡ್ತೀನಿ.
ಹದಿನೈದು ತಿಂಗಳ
ಹದಿನೈದು ತಿಂಗಳಲ್ಲ, ಹದಿನೈದು ತಿಂಗಳ ಒಪ್ಪತ್ತು ಅಂದ್ರೆ ಹದಿನೈದು ದಿನದಿಂದ ಒಂದು ತಿಂಗಳ ಒಳಗಾಗಿ ಈ ಕೆಲಸನ ನಾನು ಮಾಡ್ತೀನಿ.
ಬರೀಯಪ್ಪ
ಹರಿಯಪ್ಪ, ಹದಿನೈದು ದಿವಸ ಅಥವಾ ಒಂದು ತಿಂಗಳ ಒಳಗಾಗಿ ಇದನ್ನು ಗುರುತಿಸುವಂತ ಕೆಲಸ ಮಾಡ್ತೀನಿ. ಮಾಡಿ ನಿಮಗೆ ಡಿ ಸಿ ಸರ್ ಕಡೆಯಿಂದ ಇದನ್ನು ಆರ್ ಟಿ ಸಿ ಮಾಡುವಂತ ಮಾಡ್ತೀನಿ, ಆಯ್ತಾ? ಕೊಡ್ಸ್
ಸರ್, ಈಗ ನಿವೇಶನಗಳು ಕೊಡಬೇಕು ಅಂತ ಹೇಳ್ಬಿಟ್ಟು ಪ್ರತಿ ಜಿದ್ದ ನಾನೂರ ನಲವತ್ನಾಲ್ಕು ಮಂದಿಗೂ ಜಿ ನಿವೇಶನಗಳು ಕೊಡಬೇಕು, ನಾನೂರ ಹದಿನಾಲ್ಕು ಮಂದಿಗೂ ನಿವೇಶನ ಕೊಡಬೇಕು ಅಂತ ಇದೆ.
ಹ್ಮ್
ನೀವು ಎಷ್ಟು ದಿವಸದಲ್ಲಿ ಈ ನಾನೂರ ಹದಿನಾಲ್ಕು ಮಂದಿಗೆ ನಿವೇಶನ ಗುರುತಿಸ್ಕೊಡ್ತೀರಿ? ಆ ಪ್ರತಿ ಹಳ್ಳಿಯಲ್ಲೂ ಕೂಡ ಅವ್ರು ಯಾರ್ಯಾರು ಜೀತ ಮುಕ್ತ
ಅಂದ್ರೆ ಈಗ ನಾನು ಇವತ್ತಿಂದನೇ ನೀವು ಹೇಳಿದಾಗೆ ಇವತ್ತಿಂದನೇ ಇದೇನಿದೆಯಲ್ಲ ಇವತ್ತಿಂದನೇ ವರ್ಕ್ ಸ್ಟಾರ್ಟ್ ಮಾಡ್ತೀನಿ. ಎಲ್ಲೆಲ್ಲಿ ಜಮೀನಿದೆ, ಯಾಕಂದ್ರೆ ಈ ನಿಮಗೆ ಇದನ್ನ ಕೊಡ್ಲಿಕ್ಕೆ ಇದು ಗೋಮಾಳ ಕಡಿಮೆ ಇದೆ ಅಂತ ಏನು ಹೇಳಕ್ ಬರಲ್ಲ. ಜಾಗ ಇತ್ತಂದ್ರೆ, ಸೂಕ್ತ ಜಾಗ ಇತ್ತಂದ್ರೆ, ನೀವು ಈಗ ಆಲ್ರೆಡಿ ಒಂದು ಸರ್ವೆ ನಂಬರ್ ಕೊಟ್ಟಿದ್ದಾರೆ, ಇನ್ನೂ ನಿಮ್ ಗಮನಕ್ಕೆ ಬಂದ್ರೆ ಸರ್ವೆ ನಂಬರ್ ಕೊಡಿ, ನಾನು ಹುಡುಕಿಸ್ತೀನಿ. ಇಬ್ಬರು ಕೂಡಿ ಹದಿನೈದು ಅಥವಾ ಒಂದು ತಿಂಗಳ ಒಳಗಾಗಿ ಇದನ್ನ ಹುಡುಕಿಸಿ ನಾವು ಡಿ ಸಿ ಸರ್ ಕಡೆಯಿಂದ ಆರ್ ಟಿ ಸಿ ಬರುವಂಗ ಮಾಡೋಣ. ಅದು ಆರ್ ಟಿ ಸಿಯಲ್ಲಿ ಜೀತ ವಿಮುಕ್ತರಿಗೆ ಅಂತಾನೆ ಇದನ್ನ ಆಶ್ರಯ ಯೋಜನೆ ಜನರಲ್ ಆಗಿ ಮೆನ್ಷನ್ ಮಾಡೋದು ಬೇಡ, ಜೀತ ವಿಮುಕ್ತರಿಗಾಗಿಯೇ ಅಂತ ಇದನ್ನ ಮಾಡ್ಕೊಡುವಂತ ಜವಾಬ್ದಾರಿ ನಂದು.
ಅಲ್ಲ ಸರ್, ಈಗ ಎಸ್ ಒ ಪಿ ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಬಂದಿರತಕ್ಕಂಥದ್ದು ಒಂದು, ಎರಡ್ ಸಾವಿರದ ಎಂಟರಲ್ಲಿ ಒಂದು ಬಂದೈತೆ, ಎರಡ್ ಸಾವಿರದ ಹದಿನೈದರಲ್ಲಿ ಒಂದು ಬಂದೈತೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಂದೈತೆ, ಮೂರು ಕ್ರಿಯಾಯೋಜನೆಗಳು ಬಂದೈತೆ.
ಹಾ
ಮೂರು ಕ್ರಿಯಾಯೋಜನೆಗಳಲ್ಲೂ ಕೂಡ ಜೀತದಾಳುಗಳಿಗೆ ಸೈಟ್ ಕೊಡಬೇಕು, ಜೀತದಾಳಿಗೆ ಮನೆ ಕೊಡಬೇಕು, ಜೀತದಾಳಿಗೆ ಜಮೀನು ಕೊಡಬೇಕು ಅಂತ ಹೇಳ್ತಾನೇ ಬರ್ತಾ ಇದೆ. ನಾವು ಬಂದು ಕೇಳೋ ತನಕ ನಿಮ್ ಗಮನಕ್ಕೆ ಬಂದಿಲ್ವಾ? ಈ ಸೈಟ್ ಕೊಡಬೇಕು ಅಂತ ಅನ್ಸಿಲ್ವಾ?
ಈಗ
ಇವತ್ತಿಂದ ಹದಿನೈದು ದಿವಸ ಶುರು ಮಾಡ್ತೀರಿ ಅಂತ ತಾವ್ ಹೇಳ್ತಾ ಇದ್ದೀರಿ, ಹೆಂಗ ನಂಬೋದು?
ಈಗ ಒಂದ್ ಕೆಲ್ಸ
ಆ ಯಾ ಅಲ್ಲ, ಎರಡ್ ಸಾವಿರದ ಎಂಟರಿಂದ ನಾವು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ರು ಕೂಡ ಇದುವರೆಗೂ ಮಾಡಿಲ್ಲ ಅಂತಂದ್ರೆ ನೀವು ಇನ್ನು ಹದಿನೈದು ದಿವಸದಲ್ಲಿ ಮಾಡ್ತೀರಿ ಅಂದ್ರೆ ಹೆಂಗ ನಂಬೋದು? ನನಗೆ ಯಾಕೆ ನನಗೆ ಇದು ಸಮಂಜಸ ಉತ್ತರ ಅನಿಸ್ತಾ ಇಲ್ಲ ನನಗೆ.
ಈಗ ನಾಳೆಯಿಂದನೇ ನಾಳೆ ಈಗ ಕೇಳಿ ಇಲ್ಲಿ, ಹೇಳ್ತೀನಿ ಒಂದ್ ನಿಮಿಷ ಕೇಳಿ ಇಲ್ಲಿ.